ಹಾಸನದಲ್ಲಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ತಕ್ಷಣ ರದ್ದುಪಡಿಸಬೇಕೆಂದು ಆಗ್ರಹಿಸಿ ಎನ್ಆರ್ ವೃತ್ತದಲ್ಲಿ ರಾಜ್ಯ ಮಟ್ಟದ ಕಾರ್ಮಿಕ ಹೋರಾಟ ನಡೆದಿದೆ. ಮುಷ್ಕರದ ವೇಳೆ ಪೊಲೀಸರು ಕೆಲವು ಪ್ರತಿಭಟನಾಕಾರರನ್ನು ಬಂಧಿಸಿ ಬಳಿಕ ಬಿಡುಗಡೆಯನ್ನ ಮಾಡಿದರು. ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಮಾತನಾಡಿ, ಈ ಸಂಹಿತೆಗಳು ಕಾರ್ಮಿಕರ ಹಕ್ಕುಗಳನ್ನು ಕಿತ್ತುಕೊಳ್ಳುತ್ತಿವೆ. ವೇತನ, ಕೆಲಸದ ಭದ್ರತೆ, ಸಂಘಟನೆಗೆ ಅವಕಾಶ ಎಲ್ಲವನ್ನ ಕಡಿಮೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಸಂಘಟನೆಗಳ ಜಂಟಿ ಸಮಿತಿ ಜೆಸಿಟಿಯುನ ಕರೆ ಭಾಗವಾಗಿ ಇವತ್ತು ಇಡೀ ದೇಶಾದ್ಯಂತ ಕಾರ್ಮಿಕರು ಅವರ ಕೆಲಸಗಳನ್ನ ಸ್ಥಗಿತಗೊಳಿಸಿ, ಅವರ ಸೇವೆಗಳನ್ನ ಸ್ಥಗಿತಗೊಳಿಸಿ, ಉತ್ಪಾದನೆ ಮತ್ತು ಸೇವೆನ ಸ್ಥಗಿತಗೊಳಿಸಿ ಇಡೀ ದೇಶಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ, ಮೆರವಣಿಗೆ, ರಸ್ತೆ ತಡೆ ಮಾಡ್ತಿದ್ದಾರೆ. ಇವತ್ತು ಈ ವಿಷಯ ಇಷ್ಟೇನೆ. ಮುಖ್ಯವಾಗಿ ನಾವು ಸರ್ಕಾರಕ್ಕೆ ನಾವು ಈ ಮನವಿ ಕೊಡೋದಕ್ಕೆ ಪ್ರಶ್ನೆ ಇಲ್ಲ. ಈಗ ನಾವು ಪ್ರತಿ ಸಲ DC ಕಚೇರಿಗೋ ತಹಸೀಲ್ದಾರ್ ಕಚೇರಿಗೋ ಮನವಿ ಕೊಡ್ತಾ ಇದ್ವಿ. ಇವತ್ತು ಮನವಿ ಕೊಡೋ ಪ್ರಶ್ನೆ ಇಲ್ಲ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು, ರಸ್ತೆ ತಡೆ ಆಗಬೇಕು, ಸಾಮೂಹಿಕವಾಗಿ ಬಂಧನಕ್ಕೆ ಒಳಗಾಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಇಲ್ಲಿ ಇನ್ನೊಂದು ವಿಷಯ, ಒಂದ್ ನಿಮಿಷ ಕಾಮ್ರೇಡ್. ಈ ಹೋರಾಟದ ಮುಖ್ಯ ಉದ್ದೇಶ ಇವತ್ತು ಇಡೀ ದೇಶದಲ್ಲಿ ನಾಲ್ಕು ಕಾರ್ಮಿಕ ಸಮಿತಿಗಳನ್ನ ತಂದು ಇವತ್ತು ಕಾರ್ಮಿಕರಿಗೆ ಸಂಘ ಕಟ್ಕೊಳ್ಳಿಕ್ಕೆ ಇವತ್ತು ಅವಕಾಶ ನಿರಾಕರಣೆ ಮಾಡಲಾಗ್ತಾ ಇದೆ. ಕಾರ್ಮಿಕರ ಮುಷ್ಕರದ ಹಕ್ಕನ್ನು ಕಿತ್ಕೊಳ್ಳಲಾಗ್ತಾ ಇದೆ. ಕನಿಷ್ಠ ವೇತನ ಜಾರಿ ಆಗ್ತಾ ಇಲ್ಲ, ಪಿಂಚಣಿ ರದ್ದಾಗ್ತಾ ಇದೆ. ಇವತ್ತು ಕಾರ್ಮಿಕ ಸಮಿತಿಗಳು ಬರೋದ್ರಿಂದಾಗಿ ಇವತ್ತು ಕಾರ್ಮಿಕ ಇಲಾಖೆ ಅಪ್ರಸ್ತುತ ಆಗ್ತಾ ಇದೆ. ಸೊ ಎಲ್ಲಾ ಕಾರಣಕ್ಕೆ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಹಾಗಾಗಿ ಈ ಪ್ರತಿಭಟನೆಯಲ್ಲಿ ನಾವು ಇವತ್ತು ಇಷ್ಟೊತ್ತು ರಸ್ತೆ ಮಾಡಿದ್ವಿ, ನಮ್ಮ ಆಕ್ರೋಶವನ್ನು ಸರ್ಕಾರಕ್ಕೆ ವ್ಯಕ್ತಪಡಿಸಿದ್ವಿ. ಪೊಲೀಸ್ ಇಲಾಖೆಯವರು ನಮ್ಮನ್ನ ಅರೆಸ್ಟ್ ಮಾಡಿ ಅವರು ಇದನ್ನ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ನಾವು ಈ ಹೋರಾಟಕ್ಕೆ ನಾವು ಮನವಿ ಮಾಡಿಸ್ತೇನೆ. ನಮ್ಮ ಈ ಹೋರಾಟ ಇವತ್ತು ಕೊನೆ ಅಲ್ಲ, ಇದು ಮತ್ತೂ ಮುಂದುವರಿಯುತ್ತೆ. ನಮ್ಮ ಉದ್ದೇಶ ಇರುವಂತದ್ದು ಯಾವುದೇ ಕಾರಣಕ್ಕೂ ಈಗ ಜಾರಿ ಆಗಿರ್ತಕ್ಕಂಥ ನಾಲ್ಕು ಕಾರ್ಮಿಕ ಸಮಿತಿಗಳನ್ನ ನಾವು ಜಾರಿ ಅನುಷ್ಠಾನಕ್ಕೆ ತರಕ್ಕೆ ಬಿಡೋದಿಲ್ಲ. ಈಗಾಗಲೇ 8 ಗಂಟೆ ಕೆಲಸವನ್ನು 10 ಗಂಟೆಗೆ ಏರಿಕೆ ಮಾಡಿದ್ದಾರೆ. ಕಾರ್ಮಿಕ ಸಮಿತಿಗಳು 12 ಗಂಟೆ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದೆ. ಕಾರ್ಮಿಕರವರ ಗುಲಾಮರು ಅಂತ ಕೇಳಿದಾರೆ ಅವರು, ಕಾರ್ಮಿಕರು ಬಿಟ್ಟಿದ್ದು ಬಿದ್ದೆ ಅಂತ ಕೇಳಿದಾರೆ. ಇವತ್ತು ರಾಷ್ಟ್ರೀಯ ಸಾಮಾನ್ಯ ಕನಿಷ್ಠ ವೇತನವನ್ನು ಕೇವಲ 5,500 ರೂಪಾಯಿ ಕೇಂದ್ರ ಸರ್ಕಾರ ನಿಗದಿ ಮಾಡ್ತಾ ಇದೆ. ನರೇಂದ್ರ ಮೋದಿ ಸಂಪೂರ್ಣವಾಗಿ ಮಾಲೀಕರ, ಕಾರ್ಪೊರೇಟ್ ಬಂಡವಾಳಿಗರ ಗುಲಾಮರಾಗಿ ಕೆಲಸ ಮಾಡ್ತಾರೆ, ದೇಶ ಮಾಡ್ತಿದ್ದಾರೆ. ಈ ದೇಶದ ರೈತರ ಭೂಮಿಯನ್ನ ಬಲವಂತ ಕಿತ್ಕೊಳ್ತಾ ಇದ್ದಾರೆ. ಸೊ ಎಲ್ಲದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ವಿ. ನಮ್ಮ ಪ್ರತಿಭಟನೆ ಯಶಸ್ವಿ ಆಗಿದೆ, ಮುಷ್ಕರ ಯಶಸ್ವಿ ಆಗಿದೆ. ದಯಮಾಡಿ ಬಂದಂತ ಎಲ್ಲ ಕಾರ್ಮಿಕ ಬಂಧುಗಳಿಗೆ ನಾನು ಕ್ರಾಂತಿಕಾರಿ ವಂದನೆಗಳ ಸಲ್ಲಿಸ್ತೇನೆ. ಸೊ ನಾವೆಲ್ಲರೂ ಕೂಡ ಈ ಪ್ರತಿಭಟನೆಯನ್ನ ಸದ್ಯಕ್ಕೆ ನಾವಿಲ್ಲಿ ಕೈ ಬಿಡೋಣ. ಮುಂದಿನ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗೋಣಂತೆ. ಇಡೀ ದೇಶವ್ಯಾಪಿ ಮುಷ್ಕರ ಯಶಸ್ವಿ ಆಗಿದೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಇಂಕಿಲಾಬ್ ಜಿಂದಾಬಾದ್.
ಪ್ರತಿಭಟನೆಯಲ್ಲಿ ಎಐಟಿಯುಸಿ, ಸಿಐಟಿಯುಸಿ, ಅಂಗನವಾಡಿ ಹಾಗೂ ಪ್ಲಾಂಟೇಶನ್ ಕಾರ್ಮಿಕರ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು.
G7 super ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ 8123103439, 8123103439 ಹಾಗೂ 6282665262, 6282665262. ಕುವೆಂಪು ನಗರ, ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ G7 super market.